ದಡ ಮುಟ್ಟೋವರೆಗೂ ದಡ್ಡನಂತಿರಬೇಕು, ಗುರಿ ಮುಟ್ಟುವವರೆಗೂ ಗುರಾಯಿಸದಂತಿರಬೇಕು, ಬೂದಿ ಮುಚ್ಚಿದ ಕೆಂಡದಂತಿರಬೇಕು. ದಡ ಮುಟ್ಟೋ ಮುಂಚೆನೆ ದೊಡ್ಡ ದೊಡ್ಡ ಮಾತಾಡಿ ನಿಜವಾಗಿಯೂ ದಡ್ಡ ಅನ್ನಿಸಿಕೊಳ್ಳೋದನ್ನು ಬಿಡಬೇಕು. ಕಣ ಕಣವನ್ನೇ ಹೊತ್ತರೂ ಸಮಯವನ್ನೇ ಹಿಡಿದರೂ ನಿಬ್ಬೆರಗಾಗುವಂಥ ರಾಶಿಯನ್ನೇ ನಿರ್ಮಾಣ ಮಾಡುವ ಇರುವೆಯಂತಾಗಬೇಕು. ಈ ದಿನ ಕೆಟ್ಟದ್ದೇ ಇರಬಹುದು, ಆದರೆ ಜೀವನ ಕೆಟ್ಟದ್ದಲ್ಲ. ತಾಳ್ಮೆ ಇರಲಿ, ತಾಳಿದವನೇ ಬಾಳಿಯಾನು ಅನ್ನೋ ಗಾದೆ ಮಾತು ಓದಪ್ಪ ನೀನು. ಶ್ರಮವನ್ನು ನಂಬುವವರು ಅದೃಷ್ಟದ ಬಗ್ಗೆ ಯೋಚಿಸುವುದಿಲ್ಲ. ಕಷ್ಟಪಟ್ಟು ದುಡಿ, ಯಾವತ್ತೋ ಬರುತ್ತೋ ಬಿಡುತ್ತೋ ಅಂತ ಅದೃಷ್ಟನ ಯಾಕೆ ನಂಬ್ತೀಯ? ಶ್ರಮವಹಿಸಿ ದುಡಿ, ದಿನವೂ ಅದರ ಪ್ರತಿಫಲ ಅನುಭವಿಸು. ಕಾಣುವ ಕನಸಿಗಿಂತ ಕಾಡುತ್ತಿರುವ ಸಮಸ್ಯೆಗಳದ್ದೇ ಚಿಂತೆಯಾಗಿದೆ ನಿನಗೆ. ಯಾರಿಗಿಲ್ಲ ಚಿಂತೆ? ಹುಟ್ಟಿದ ಕೂಸಿನಿಂದ ಹಿಡಿದು ಸಾಯುವ ವ್ಯಕ್ತಿಯವರೆಗೂ ಚಿಂತೆ ಇದೆ. ಚಿಂತೆ ಜೀವಂತ ಸುಟ್ಟು ಬಿಡುತ್ತೆ, ಅದರಿಂದ ದೂರ ಇರುವುದ ಕಲಿ. ಏನಿದೆ ಈ ಬದುಕಲ್ಲಿ? ಎಲ್ಲ ಶೂನ್ಯ. ಇದನ್ನು ನಾನು ನಿನಗೆ ಹೇಳಿಕೊಡಬೇಕಾ? ಇದನ್ನು ತಿಳಿಯೋಕೆ ನಿನಗೆ ಇಷ್ಟು ಸಮಯ ಬೇಕಾ? ಬಿಡು, ಚಿಂತೆಯೆಲ್ಲವನ್ನ ಬಿಟ್ಟು ಚಿಂತೆಯಲ್ಲಿ ಚಿತೆಯಲ್ಲಿ ಹಾಕಿ ಸುಟ್ಟು ಅಂತೆ ಕಂತೆಗಳಿಗೆ ಕಿವಿ ಕೊಡದೆ ಬದುಕುವುದ ಕಲಿ ಹೋಗು, ಬದುಕುವುದ ಕಲಿ ಹೋಗು. ನಾನು ಬಡವ ಬಡವ ಅನ್ನೋ ಬಂಡಾಯದ ಮಾತನ್ನ ಬಿಟ್ಟು ಬಿಡು ಯದುವ. ಯಾರು ಅವ? ಹುಟ್ಟಿದ ಕೂಡಲೇ ಚಿನ್ನದ ತಟ್ಟೆಯಲ್ಲಿ ಊಟ ಮಾಡಿ ಬಂದವ, ಮಿರಿ ಮಿರಿ ಮಿಂಚೋ ಬಟ್ಟೆ ತೊಟ್ಟು ಬೆಳೆದವ. ಎಲ್ಲರ ಬೆಳವಣಿಗೆ ಹಿಂದೆನೂ ಹೇಳಲಾರದಷ್ಟು ನೋವಿದಾವ, ಅರಗಿಸಿಕೊಳ್ಳಲಾರದಷ್ಟು ಅವಮಾನಗಳಿದಾವ. ತೊಡು, ಪಣ ತೊಡು, ಹಠ ತೊಡು, ನಾನಿನ್ನ ನಿಲ್ಲಲಾರೆ, ಗೆಲ್ಲುವವರೆಗೂ ನಿಲ್ಲಲಾರೆ. ಜೀವನದ ಗೆಲುವನ್ನ ಪಡೆಯಲಿಕ್ಕೆ, ಗೆಲುವನ್ನ ಗೆದ್ದು ಬೀಗುವುದಕ್ಕೆ, ಆ ಗೆಲುವಿನ ಮಾಲೆಯನ್ನ ಕೊರಳಿಗೆ ಹಾಕಿಕೊಳ್ಳುವವರೆಗೆ ನಾನು ನಿಲ್ಲಲಾರೆ ಎನ್ನುವ ಮಾತನ್ನ ಭುಜದಲ್ಲಿ ಬರೆ ಎಳೆದ ಹಾಗೆ ಮಾಡಿದರೆ ನೀ ಹುಟ್ಟಿದ್ದು ಖರೆ. ಲೆಕ್ಕ ಇಟ್ಟು ದುಡಿಯುವುದನ್ನ ಪಕ್ಕಕ್ಕಿಟ್ಟು ಲೆಕ್ಕಕ್ಕೆ ಸಿಗದ ಹಾಗೆ ಬೆಳೆಯಬೇಕು. ಬರೀ ಮಂತ್ರಕ್ಕೆ ಗಿಡದಲ್ಲಿನ ಹಣ್ಣು ಉದುರುವುದಿಲ್ಲ ದೊರೆ. ಹಣ್ಣಿಗೆ ಗುರಿ ಇಡಲು ಅದನ್ನು ಕೆಳ ಗುರುಳಿಸಲಾದರೂ ಪ್ರಯತ್ನ ಪಡಬೇಕು. ಗುರಿ ತಪ್ಪಿದರೆ ಹಣ್ಣಿಲ್ಲ, ಹೊಟ್ಟೆ ತುಂಬುವುದಿಲ್ಲ. ಬಿಡು, ಬಿಟ್ಟು ಬಿಡು. ಗೂಳಿ ಬಸವಿಯಂತೆ ಊರೆಲ್ಲ ತಿರುತಿರುಗಿ ಹೆಣ್ಣು ಹೈಕಳ ಒಲಸಿಕೊಳ್ಳಲಿಕ್ಕೆ ಬೆಟ್ಟವನ್ನೇ ಕರಗಿಸುವಂಥ ಶಕ್ತಿಯನ್ನ ತೊಟ್ಟಿಯಲ್ಲಿ ಹಾಕಿ ಕೊಳೆಸುತ್ತಿರುವೆ ಏಕೆ? ಅದ ಕೊಳೆಸಿ ನೀ ಕೊಳೆತು ನಾರುತ್ತಿರುವುದೇಕೆ? ಸರತಿ ಸಾಲಿನಲ್ಲಿ ನಿಂತು ಗರತಿಯರಿಂದ ಆರತಿ ಮಾಡಿಸಿಕೊಳ್ಳಲು ನೀನಷ್ಟರ ಮಟ್ಟಿಗೆ ಕೀರ್ತಿ ಪತಾಕೆಯನ್ನು ಹಾರಿಸಿರಬೇಕು. ಇದರರ್ಥ ಉತ್ತರನ ಪೌರುಷ ಒಲೆ ಮುಂದೆ ಎನ್ನುವುದನ್ನು ನೀ ತಿಳಿದಿರಬೇಕು. ನಿನ್ನ ಬೆಳವಣಿಗೆ ಬೆಳೆಯುವುದಕ್ಕೆ ಹೊರತು ಬೊಗಳುವುದಕ್ಕಲ್ಲ.
ನೀನು ಹೇಗೆ ಬೆಳೆಯಬೇಕು? ನಿನ್ನ ಮೇಲೆ ಹಿಡಿದೆಳೆದರೆ, ಅಲ್ಲಾಡಿಸಿದರೆ, ಕತ್ತಿಯಿಂದ ಕತ್ತರಿಸಿದರೆ ಮುರಿದು ಬೀಳುವ ಹಾಗಿರಬಾರದು. ಅತ್ಯಾಧುನಿಕ ಯಂತ್ರವನ್ನೇ ತಂದು ಧರೆಗುರುಳಿಸಿದರೂ ನಿನ್ನ ಕುರುಹುಗಳು ಭೂಮಿಯ ಆಳದಲ್ಲಿ ಹಾಗೆಯೇ ಇರಬೇಕು. ಅಷ್ಟರ ಮಟ್ಟಿಗೆ ನಿನ್ನ ಸಾಧನೆಯ ಬೇರು ಆಳದಲ್ಲಿ ಇಳಿದಿರಬೇಕು.